Hello everyone, welcome back to my channel. ಎಲ್ಲರೂ ಹೆಂಗದೀರಿ? ಬರೀ ಇವತ್ತೊಂದು ಹೊಸ ವ್ಲಾಗ್ ಜೊತೆ ಬಂದೀನಿ. ಈ ವ್ಲಾಗ್ ಒಳಗೆ ಸೆಲೆಬ್ರೇಷನ್ ಮೇಲೆ ಸೆಲೆಬ್ರೇಷನ್ಸ್ ಇರುತ್ತೆ. ಬರ್ತ್ಡೇ, engagement ಯಾರ್ದು ಏನು ಅನ್ನೋದನ್ನು ಈ ವಿಡಿಯೋ ಒಳಗೆ ನೋಡ್ಬೋದು. ಫಸ್ಟ್ ಆಫ್ ಆಲ್ ನಮ್ಮ ಗುಂಡಣ್ಣಂದು ಇಷ್ಟೆಲ್ಲ ಕಿರಿಕಿರಿ ಸ್ಟಾರ್ಟ್ ಆಗಿತ್ತು. ಮಕ್ಕಳಂದ್ರೆ ಹಂಗಲ್ಲ. ಸೊ ನಮ್ಮ ಗುಂಡಣ್ಣಂದು ಬ್ರೆಸ್ಟ್ ಫೀಡ್ ಕೂಡ ಸ್ಟಾಪ್ ಮಾಡ್ದೆ ಆ್ಯಂಡ್ 2 ಇಯರ್ಸ್ ಆಗಕ್ಕೆ ಬಂತು.
ಚಿಕ್ಕಿ ಕರಿ. ಸೂಪರ್.
ಆ್ಯಂಡ್ ಬರ್ತ್ಡೇ ಸೆಲೆಬ್ರೇಷನ್ ಬಂದು ನಿಶ್ವಿಕಾ ಅಂದು. ಸೊ ಭಾಳ ಚೆನ್ನಾಗಾಯಿತು birthday. And 1 year birthday celebration ಈ ಥರ ಎಲ್ಲ ಡೆಕೋರೇಷನ್ ಕೂಡ ಮಾಡಿದರು. ಕೇಕ್ ಕೂಡ ಚೆನ್ನಾಗಿತ್ತು. ಆ್ಯಂಡ್ ಹಾಗೆ ನಿಮ್ಗೆ ಬ್ಲೆಸ್ಸಿಂಗ್ಸ್ ಕೂಡ ಬೇಕು, ಸೊ ಬ್ಲೆಸ್ ಮಾಡಿ ಅಂತ ಹೇಳ್ತಾ ನಮ್ಮ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಕ್ಯೂಟಿಪಾಯಿ ಆಗಿ ಕಾಣಾಕತ್ತಿದ್ಲು. ಆ್ಯಂಡ್ ಮಕ್ಕಳು ಬರ್ತಡೇ ಅಂದ್ರೆ ತಂದೆ ತಾಯಿ
Happy birthday to you. Happy birthday to you. Happy birthday to you. Happy birthday to you.
ಅವ್ರಿಗಿಂತ ಹೆಚ್ಚಾಗಿ ನಮಗೆ ಒಂಥರ ಸೆಲೆಬ್ರೇಷನ್ ಮೂಡ್ ಇರುತ್ತೆ. Because ಅದೊಂಥರ ಏನೋ ನಮ್ಗೆ ಇಷ್ಟು ವರ್ಷ ಆದರೂ ನಮ್ಗೆ ಅಷ್ಟು ಗೊತ್ತಾಗಿರಲಿಲ್ಲ. ಬಟ್ ಈಗ ನಮ್ಮ ಗುಂಡಣ್ಣನ ಬರ್ತಡೇಯಿಂದ ಅವನೆಷ್ಟು ಇಷ್ಟ, ಇದು ಅವನೆಷ್ಟು ಖುಷಿ ಪಡ್ತಾನೋ ಏನೋ ಗೊತ್ತಿಲ್ಲ, ಬಟ್ ಅವ್ನ ಬರ್ತಡೇ ಬಂದು ನಮಗೆ ಭಾಳ ಖುಷಿ ಆಗುತ್ತೆ. ಆ್ಯಂಡ್ ಆ ಡೇ ನಾನು ಅವತ್ತು ಸಫರ್ ಆಗಿದ್ದು, ಸೊ ಅವ್ನು ನಮ್ಮ ಜೀವನದಾಗ ಬಂದಿದ್ದು ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹಾಗೆ ಪಾಪು ಬರ್ತಡೇ ಕೂಡ ಆಯಿತು. ಆ್ಯಂಡ್ ನಮ್ಮ ಗುಂಡಣ್ಣಗೂ ಕೂಡ 2 ಇಯರ್ಸ್ ಆಗಕ್ಕೆ ಬಂತು. ಆ್ಯಂಡ್ 1 ಮಂತ್ ಒಳಗೆ ಅವ್ನ ಬರ್ತಡೇ ಬಂತು, ಜುಲೈ ಮಂತ್. ಸೊ ಆ ಮಂತ್ ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡಬೇಕು ಅನ್ನೋದು ನನ್ನ ಮೈಂಡ್ ಒಳಗೈತಿ. ಸೊ ಅವ್ನ ಬರ್ತಡೇ ಯಾವಾಗಲಿದ್ರು ನಮಗೆ ಸ್ಪೆಷಲೇ. ಸೊ ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡೋಣ, ಅದನ್ನು ವ್ಲಾಗ್ ಒಳಗೆ ಹಂಚ್ಕೊತೇನೆ. ಸೊ ಆಮೇಲೆ ಬರ್ತಡೇ ಮುಗಿಸ್ಕೊಂಡು ಊಟ ಮಾಡ್ಕೊಂಡೆಲ್ಲ ಬಂದ್ವಿ. ನೆಕ್ಸ್ಟ್ ಡೇ ಈ ಥರ ಈಗ ಹೆಂಗಂದ್ರು ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಸೊ ಶೀಕರಣಿ ಮಾಡಿದ್ದೆ ಆ್ಯಂಡ್ ಚಪಾತಿ ಪಲ್ಯ ಮಾಡಿದ್ದೆ. ಆ್ಯಂಡ್ ನೆಕ್ಸ್ಟು ಮನೆಗೆ ಬಂದ್ವಿ, ಊರಿಗೆ ಬಂದ್ವಿ. ಊರಿಗೆ ಬಂದು ನಮ್ಮ ಅಕ್ಕಂದು engagement ಇತ್ತು. ಸೊ ಆ ಫಂಕ್ಷನ್ ಕೂಡ ಮಿಸ್ ಮಾಡೋಂಗಿರ್ಲಿಲ್ಲಲ್ಲ, ಸೊ ಫಂಕ್ಷನ್ಗೆ ಹೋಗಿದ್ವಿ. ಆ್ಯಂಡ್ ನೋಡಿ, ಫಂಕ್ಷನ್ ಅಂದರೆ ಈಗ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಹಣ್ಣು ಇಡಬೇಕಾರ ಈ ಎಳೆ ಅಂತ ಮಾಡ್ತಾರೆ, ಮತ್ತು ಸಕ್ಕರೆ ಹಾಕೋದು ಅಂತ ಮಾಡ್ತಾರೆ. ಸೊ ಅವಾಗ ವೀಳ್ಯದೆಲೆ ಮತ್ತು ಅಡ್ಕಿ ಮತ್ತು ಸಕ್ಕರೆ ಕೊಡ್ತಾರೆ. ಆ್ಯಂಡ್ ಮತ್ತು ಫಂಕ್ಷನ್ ಕೂಡ ಭಾರಿ ಆಗುತ್ತೆ ನಮ್ಮ ಕಡೆ. ಆ್ಯಂಡು ಭಾಳ ಸಂಪ್ರದಾಯಗಳು ಭಾಳ ಇರ್ತವೆ. ಆಯಾ ಆಚರಣೆಗೆ ಆಯಾ ಸೆಲೆಬ್ರೇಷನ್ಸ್ಗೆ ತಕ್ಕಂಗೆ ಸಂಪ್ರದಾಯಗಳಿರ್ತವೆ. ಈಗ ಕಾಕಾಗಳು ಅವ್ರಿಗೆ ಗಂಡಿನ ಮನೆಯವ್ರ ಕಾಕಾಗಳು ಮತ್ತು ಹೆಣ್ಣಿನ ಮನೆಯವ್ರ ಕಾಕಾಗಳು, ಸೊ ಅವ್ರದ್ದೊಂದು ಇದು ಬೇರೆ ಇರುತ್ತೆ. ಅವ್ರಿಗೇನೇನೋ ಸಕ್ಕರೆ ಹಾಕೋದು ಈ ಥರ. ಸೊ ನಮ್ಮ ಮಗಳನ್ನ ನಿಮಗೆ ಈ ಥರ ಏನೇನೋ ಚೆನ್ನಾಗಿರ್ತವೆ. ಈ ಥರ ಎಲ್ಲ ಭಾರಿ ಚೆನ್ನಾಗಿತ್ತು. ಆ್ಯಂಡ್ ಫಂಕ್ಷನ್ ಕೂಡ ಚೆನ್ನಾಗಾಯಿತು. ಏನ ಚಾ ಚಾ ತಗೊಂಬರ್ತೀಯಾ? ತಗೊಂಬ ಚಾ. ಹಾಂ, ತಗೊಂಬ. ಹಾಂ ಹಾಂ ಹಾಂ.
ಕೈಕೊಳ್ಳಿ.
ನೀ ಅಷ್ಟು ಉಣಿಸ್ತೀನ?
ಬ್ರೌನಿಗೆ ಹೇರ್ ಕಟ್ ಮಾಡಿಸಿ 1.5-2 ತಿಂಗಳು ಆಗಿ ಬಂತು. ಬಟ್ ಹೇರ್ಸ್ ಆಗಲೇ ಭಾಳ ಬಂತು. ಮತ್ತು ಅವ್ನಿಗೆ ಒಂದು ಸ್ವಲ್ಪ ಕರ್ಲ್ ಗೇರ್ಸ್ನೆಲ್ಲ ಕಟ್ ಮಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಮ್ಮ ಮನೆಯವ್ರು ಕಟ್ ಮಾಡತ್ತಾರ. ಇಲ್ಲ ಅಂದ್ರೆ ಅದೊಂಥರ ಭಾಳ ಅನ್ಕ್ಲೀನ್ ಮಾಡ್ಕೊಂಡ್ಬಿಡ್ತಾನೆ, ಭಾಳ ಡರ್ಟಿಯಾಗಿ ಕಾಣ್ತಾನೆ. ಸೊ ಅದಕ್ಕೋಸ್ಕರ ಕ್ಲೀನ್ ಮಾಡಿದ್ರಾಯ್ತು ಅಂತ ಕಾಲಾಗಿನ ಪಾಸ್ ಏನಿರ್ತಾವಲ್ಲ ಅವನ್ನ ಕಟ್ ಮಾಡಬೇಕು. ಮತ್ತು ಏನದು ಮುಖದ ಕಣ್ಣು ಹತ್ರ ಮತ್ತು ಈ ಬಾಯಿ ಹತ್ರ, ಸೊ ಅಲ್ಲೆಲ್ಲ ಕಟ್ ಮಾಡಬೇಕು. ಇಲ್ಲ ಅಂದ್ರೆ ಅದೊಂಥರ ಫುಲ್ ಎಲ್ಲ ಇದು ಮಾಡಿಕೊಂಡು ಸ್ಮೆಲ್ ಬರ್ತೈತಿ, ಇಲ್ಲ ಅಂದ್ರೆ ಅವನಿಗೆ ಇಚ್ಚಿಂಗ್ ಆಗುತ್ತೆ. ಮತ್ತು ಇವು ಈ ಶಿಟ್ಜು ಪ್ರಾಣಿಗಳಿಗೆ, ಡಾಗ್ಸಿಗೆ ಕಣ್ಣು ಇನ್ಫೆಕ್ಷನ್ ಭಾಳ ಆಗುತ್ತೆ ಮತ್ತು ಕಿವಿ ಇನ್ಫೆಕ್ಷನ್ ಭಾಳ ಆಗುತ್ತೆ. ಸೊ ಡಾಕ್ಟರ್ಸ್ ಆಯಿತು ಮತ್ತು ನಾವೇನು ಹೇರ್ ಕಟ್ ಮಾಡೋಕೆ ಕರ್ಕೊಂಡು ಹೋಗಿದ್ವಲ್ಲ, ಅವರು ಕೂಡ ಹಂಗೆ ಅಂದಿದ್ರು. ಸೊ ಅದಕ್ಕೋಸ್ಕರ ವೀಕ್ಲಿ ಒನ್ಸ್ ನಾವು ಯಾವಾಗ ಸ್ನಾನ ಮಾಡಿಸ್ತೀವಲ್ಲ ಆವಾಗ ಏನಾದರೂ ಕೂದಲ ಬೆಳೆದಿದ್ರೆ ಕಣ್ಣು ಹತ್ತಿರ ಮತ್ತು ಕಿವಿ ಹತ್ತಿರ ಮತ್ತು ಏನದು ಹಿಂದ್ಗಡೆ ಮತ್ತು ಬಾಲದ ಹತ್ತಿರ, ಕಾಲು ಹತ್ತಿರ, ಸೊ ಅವನ್ನ ಕಟ್ ಮಾಡ್ತಿರ್ತೀವಿ. ಆ್ಯಂಡ್ ಭಾಳ ಜಾಗರೂಕತೆಯಿಂದ ನೋಡ್ಕೋಬೇಕು. ನೋಡಿ, ಒಂದು ಸ್ವಲ್ಪ ಸಾಕು ಅಂತ ಅವ್ನಿಗೇನಾದರೂ ಸಾಕಾಯಿತು, ಏನಾದರೂ ಇರಿಟೇಟ್ ಆಗಾಕತ್ತು ಅಂದ್ರೆ ಕಾಲೇ ಬೇಡ ಅಂತ ಹೇಳ್ತಾನೆ. ಸೊ ಭಾಳ ಕ್ಯೂಟಾಗಿ ಎಲ್ಲ ಅರ್ಥ ಮಾಡ್ಕೊತಾನೆ. ನಮ್ಮ ಗುಂಡಣ್ಣನ ಜೊತೆ ಭಾಳ ಅಂದ್ರೆ ಭಾಳ ಕ್ಯೂಟಾಗಿ ಮಾತಾಡ್ತಾನೆ.
ಆ್ಯಂಡ್ ಸಂಡೇ ಆಗಿತ್ತು ಅವತ್ತು. ಸೊ ಹಾಗಾಗಿ ಎಗ್ ಸಾಂಬಾರು ಮಾಡಿದ್ದೆ, ಭಾಳ ಚೆನ್ನಾಗಿತ್ತು. ಸೊ ರೆಸಿಪಿ ಅನ್ನೋಕೆ ಭಾಳ ಸಿಂಪಲಾಗಿ ಮಾಡಿದ್ದೆ. ಆ್ಯಂಡ್ ಅದನ್ನು ಮುಗಿಸ್ಕೊಂಡು ಮತ್ತೆ ಇನ್ನೊಂದು ಬರ್ತಡೇ ಸೆಲೆಬ್ರೇಷನ್ ಇತ್ತು, ಅದನ್ನು ಮುಗಿಸ್ಕೊಂಡು ಬಂದ್ವಿ, ಅದು ಚೆನ್ನಾಗಾಯಿತು. ಆ್ಯಂಡ್ ಬರುತ್ತಾ ನಮ್ಮ ಗುಂಡಣ್ಣನ ಊರೊಳಗೆ ಬಿಟ್ಟು ಬಂದಿದ್ದೆ. ಸೊ ಅದಕ್ಕೋಸ್ಕರ ಊರಿಗೆ ಹೋಗಬೇಕಾಗಿತ್ತಲ್ಲ, ನಮ್ಮ ಗುಂಡಣ್ಣಗೆ ಏನಾದರೂ ತೊಗೊಂಡು ಹೋದ್ರಾಯ್ತು ಅಂತ ಅಂದ್ಕೊಂಡಿದ್ವಿ.
ಮಕ್ಳಿದ್ದ ಮನೆಗೆ ಹಂಗೆ ಹೋಗಬಾರ್ದು ಅಂತ ಹೇಳ್ತಾರೆ. ಮತ್ತು ನಮ್ಮ ಗುಂಡಣ್ಣ ಏನಾದ್ರು ತೊಗೊಂಡು ಹೋಗ್ಬೇಕಂದ್ರೆ ಹಣ್ಣಿಂದು ಶಾಪ್ ಇರಲಿಲ್ಲ. ಸೊ ಮತ್ತೆ ಅಲ್ಲಿ ಎಲ್ಲಿ ಹೋಗೋದು? ಈ ಸರಿ ಒಂದು ಸ್ವಲ್ಪ ಏನಾದರೂ ಈ ಥರದ್ದೇ ತೊಗೊಂಡು ಹೋಗೋಣ, ಬಟ್ ಅವ್ನು ಸ್ವೀಟ್ ಇಷ್ಟಪಡಲ್ಲ, ಆದರೂ ತೊಗೊಂಡು ಹೋಗೋಣ ಒಂದು ಏನಾದರೂ ಅಂತ ಅಂದ್ಕೊಂಡು ಕುಕ್ಕೀಸು ಮತ್ತು ಅವನ್ನೆಲ್ಲ ತೊಗೊಂಡು ಹೋದ್ರಾಯ್ತು ಅಂತ ಬಂದಿದ್ವಿ. ಬಟ್ ಈ ಕೇಕ್ ನೋಡಿ ಭಾಳ ಇಷ್ಟ ಆಯಿತು. ಮತ್ತು ಇದು ಎನಿಮಲ್ ಥೀಮ್ ಒಳಗೂ ಇತ್ತಲ್ಲ, ಸೊ ನಮ್ಮ ಗುಂಡಣ್ಣಂದು ಈ ಸಾರಿ ಎನಿಮಲ್ ಥೀಮ್ ಒಳಗೆ ಮಾಡಿದ್ರಾಯ್ತು ಅಂತ ಅಥವಾ ಒಂದಿಷ್ಟು ಕಾನ್ಸೆಪ್ಟ್ ಅದಾವು. ಸೊ ಇದೊಂದು ಚೆನ್ನಾಗಿತ್ತಲ್ಲ, ಹಂಗೆ ವೀಡಿಯೋ ಮಾಡ್ಕೊಂಡ್ರಾಯ್ತು ಅಂತ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಒಂದಿಷ್ಟು ಎಂಗೇಜ್ಮೆಂಟು ಮತ್ತು ಬರ್ತಡೇ ಕ್ಲಿಪ್ಸ್, ಶಾರ್ಟ್ಸ್ ಕ್ಲಿಪ್ನ ಲಾಸ್ಟ್ ಹಾಕೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thanks for watching and ಹಿಂಗೆ ಸಪೋರ್ಟ್ ಮಾಡಿ.